ನಮಸ್ತೆ ಫ್ರೆಂಡ್ಸ್, ನಾವು ಹೀಗೆ ಇಲ್ಲಿಂದ ತೋಟದಿಂದ ನಡ್ಕೊಂಡು ಹೋಗುವಾಗ ನಮಗೆ ಜಾಯಿಕಾಯಿ ಮರ ಕಂಡಿತ್ತು ನಮ್ಮದು, ನಮ್ಮ ತೋಟದಲ್ಲಿ. ಈ ಜಾಯಿಕಾಯಿ ಅನ್ನು ಇಂಗ್ಲಿಷಲ್ಲಿ
Nutmeg ಅಂತ ಸಹ ಹೇಳ್ತಾರೆ.
ಅಂದ್ರೆ ಇದರ ಒಳಗೆ ಮೂರು ಪಾರ್ಟ್ ಉಂಟು ನೋಡಿ ಹೀಗೆ. ಇದರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ. ಈ ಮರ ಮತ್ತೆ ಈ ಮರವನ್ನು ಬೆಳೆಸ್ಲಿಕ್ಕೆ ಫಸ್ಟಿಗೆ ತೋಟದ ಮಧ್ಯದಲ್ಲಿ ನೆಡ್ಬೇಕು. ಫಾರ್ಟಿ ಪರ್ಸೆಂಟ್ ನೆರಳಿಲ್ಲದಿದ್ರೆ ಸರಿ ಚೆನ್ನಾಗಿ ಬೆಳೆಯುವುದಿಲ್ಲ ಮರ, ಮತ್ತೆ ನಮಗೆ ಹಣ್ಣು ಸಹ ಅಷ್ಟು ಹಾಗೆ ನಮಗೆ ಬೇಕಾದಾಗೆ ಅಂತ ಸಿಕ್ಕುದಿಲ್ಲ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಸಿಕ್ಕುದಿಲ್ಲ. ಬನ್ನಿ ಈಗ ನಾವು
ಜಾಯಿಕಾಯಿ ಬಗ್ಗೆ ತಿಳಿಯುವ.
ನೋಡಿ, ಇದರಲ್ಲಿ ಈಗ ಮೂರು ಲೇಯರ್ ಉಂಟು. ಇದು ಸಿಪ್ಪೆ ಫಸ್ಟ್ ಇದು, ಮತ್ತೆ ಇದು, ಮತ್ತೆ ಇದು ಪತ್ರೆ ಈ ಕೆಂಪಿದು, ಮತ್ತೆ ಇದು ಬೀಜ. ಇದು ಮರದಲ್ಲಿ ಹೇಗೆ ಬೆಳೆಯುವುದು ಅಂದ್ರೆ ಇದು ಮಾವಿ ಮಾಮೂಲಿ ಹಣ್ಣಿನಾಗೆ ಬೆಳೆಯುವುದು. ಆದ್ರೆ ಇದರಲ್ಲಿ ಇದಕ್ಕೆ ನಾವು ಹತ್ತಬಹುದು, ಹತ್ತಿ ಸಹ ಕೊಯ್ಬೋದು. ಆದ್ರೆ ಒಂದು ಸ್ವಲ್ಪ ದಿನ ಕಾಯಿ ಇರುವಾಗ ನಮಗೆ ಕೊಯ್ಲಿಕ್ಕೆ ಆಗುದಿಲ್ಲ. ಮತ್ತೆ ತ ಒಂದು ಒಂದು ಇದು ಹಣ್ಣಾಗ್ತದಲ್ಲ, ಆ ಟೈಮಲ್ಲಿ ಇದು ಹೀಗೆ ಒಡಿತದೆ. ಒಡೆದಾಗ ನಾವು ಕೊಯ್ಬೋದು. ಅಥವಾ ಒಂದು ಎರಡು ದಿವಸ ವೇಟ್ ಮಾಡಿದ್ರೆ ತನ್ನ ತಾನೇ ಕೆಳಗೆ ಬೀಳ್ತದೆ. ಕೆಳಗೆ ಬಿದ್ದ ತಕ್ಷಣ ನಾವು ತೆಗಿಬೇಕು, ಇಲ್ಲಾಂದ್ರೆ ಇರುವೆ ಫಂಗಸ್ ಎಲ್ಲ ಬಂದು ಕೊಲ್ಲಿತದೆ ಹಣ್ಣು. ನೋಡಿ ಇಲ್ಲೊಂದು ಬಿದ್ದುಕೊಂಡುಂಟು ಇಲ್ಲಿ, ಅದು ಇದಕ್ಕೆ ಬಿದ್ದು ತುಂಬಾ ದಿವಸ ಆಯ್ತಂತ ನೋಡಿ, ಇಲ್ಲಿ ಫಂಗಸ್ ಉಂಟು ಫ್ರೆಂಡ್ಸ್. ಮತ್ತೆ ಹೀಗೆಲ್ಲ ಫಂಗಸ್ ಇದ್ರೆ ರೇಟ್ ಕಮ್ಮಿ, ಇದರಲ್ಲಿ ಫಂಗಸ್ ಇಲ್ಲ ನೋಡಿ, ಅದಕ್ಕೆ ಇದಕ್ಕೆ ಹಾ ರೇಟ್ ಇರ್ತದೆ ಫ್ರೆಂಡ್ಸ್. ಮತ್ತೆ ಈ ಹೊರಗಿನ ಸಿಪ್ಪೆ ಉಂಟಲ್ಲ, ಇದನ್ನು ಜಾಮ್ ಮಾಡ್ಲಿಕ್ಕೆ ಮತ್ತೆ ಉಪ್ಪಿನಕಾಯಿ ಮಾಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಇದರ ಒಳಗೆ ಇದುಂಟಲ್ಲ ಪತ್ರೆ ಮತ್ತೆ ಬೀಜ, ಇದಕ್ಕೆ ಇದನ್ನು ಸಾಂಬಾರ್ ಪದಾರ್ಥಗಳಿಗೆ ಯೂಸ್ ಮಾಡ್ತಾರೆ. ಹೈಯೆಸ್ಟ್ ರೇಟ್ ಇರುವುದು ಈ ಪತ್ರೆಗೆ, ಕೆಂಪಿದುಂಟಲ್ಲ ಕಪ್ಪಿದು ಬಿಟ್ಟು, ಇದು ಬೀಜ, ಇದು ಪತ್ರೆ. ಈ ಜಾಯಿಕಾಯಿ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬೆಳೆಯುವುದು, ಎಲ್ಲ ಕಾಲದಲ್ಲಿ ಸಹ ಹೆಚ್ಚು ಬೆಳೀತ ಬೆಳೀತದೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬೆಳೀತದೆ. ನೀವು ಆಗಿರ್ಬೋದು ಮಳೆಗಾಲದಲ್ಲಿ ಮಳೆ ಬರುದು, ಒಣಗಿಸುವುದು ಹೇಗೆ, ಬಿಸಿಲೇ ಇಲ್ಲ ಅಂತ. ಹಿಂದಿನ ಕಾಲದಲ್ಲಿ ಎಲ್ಲ ಹೊಗೆ ಅಟ್ಟ ಇಟ್ ಇರ್ತಿತ್ತು. ನಮ್ಮ ಮನೇಲಿ ಸಹ ಉಂಟು ಹೊಗೆ ಅಟ್ಟ, ತೋರಿಸಿದ್ವಿ. ಆ ಈಗೆಲ್ಲ ಸೋಲಾರ್ ಗೂಡೆಲ್ಲ ಬಂದಿದೆಲ್ಲ, ನಮ್ಮ ಮನೇಲಿ ಸಹ ಉಂಟು. ಅಲ್ಲಿ ಇದನ್ನು ಈಸಿಯಾಗಿ ಒಣಗಿಸ್ಬೋದು.
ಫ್ರೆಂಡ್ಸ್. ಮತ್ತೆ ಮಾರ್ಕೆಟಿಗೆ ಇದನ್ನೆಲ್ಲ ಭಾಗವನ್ನು ಸಹ ಕೊಡ್ಬ ಕೊಡ್ಲಿಕ್ಕೆ, ಆದ್ರೆ ಜಾಸ್ತಿ ರೇಟ್ ಇದಕ್ಕೆ. ಮತ್ತೆ ಇದನ್ನು ಬೇರೆ ಬೇರೆ ಮಾಡ್ಬೇಕಾಗ್ತದೆ, ಬೀಜ ಬೇರೆ, ಇದನ್ನು ಬೇರೆ, ಮತ್ತೆ ಇದನ್ನು ಬೇರೆ, ಹಾಗೆ ಮಾಡಿ ಮಾರ್ಕೆಟಿಗೆ ಕೊಡ್ಲಿಕ್ಕೆ ಆಗ್ತದೆ. ಮತ್ತೆ ಈ ಪತ್ರೆಗೆ ಸ್ವಲ್ಪ ಜಾಸ್ತಿ ರೇಟ್. ಈಗ ಪತ್ರೆಗೆ ಆ ಒಂದು ಕೆ ಕೆಜಿಗೆ ಒಂದೂವರೆ ಸಾವಿರ ಅಂತ ಉಂಟು. ಮತ್ತೆ ಈ ಮರಕ್ಕೆ ನೀರು ಸಹ ಅಡಿಕೆ ಮ ಅಡಿಕೆ ತೋಟದ ಮಧ್ಯದಲ್ಲಿ, ನಾವೀಗ ಅಡಿಕೆ ತೋಟದ ಮಧ್ಯದಲ್ಲಿದ್ದೀವಿ, ಇದರ ಮಧ್ಯದಲ್ಲಿ ಮರ ಉಂಟಲ್ಲ, ನಾವು ಅಡಿಕೆಗೆ ಅಡಿಕೆ ತೋಟಕ್ಕೆ ನೀರು ಹಾಕುವಾಗ ಇದಕ್ಕೆ ಸಹ ನೀರು ಬೀಳ್ತದೆ. ಮತ್ತೆ ಫರ್ಟಿಲೈಸರ್ ಬಿಡುವಾಗ ಇದಕ್ಕೆ ಸಹ ಸ್ವಲ್ಪ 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 ಬಿಡ್ತೀವಿ. ಮತ್ತೆ ಪ್ರಾಣಿಗಳ ಉಪದ್ರ ಸಹ ಇಲ್ಲ ಈ ಹಣ್ಣಿಗೆ. ಮತ್ತೆ ಈ ಸಿಪ್ಪೆ ಚೊಗರು ಟೈಪ್ ಅಂತೆ, ನಾನು ತಿನ್ಲಿಲ್ಲ, ಆದ್ರೆ ಹೇಳ್ತಾರೆ ಹಾಗೆ. ಹಾಗೆ ಇದನ್ನು ಕಾಡು ಪ್ರಾಣಿಗಳು ತಿನ್ನುವುದಿಲ್ಲ, ಲೈಕ್ ಮಂಗ. ಮತ್ತೆ ಇಲ್ಲಿ ಕೊಕ್ಕೋ ಸಹ ಉಂಟು. ಆ, ಅಲ್ಲಿಗೆ ಕೊಕ್ಕೋವನ್ನು ತಿನ್ಲಿಕ್ಕೆ ಬೆರು ಬರ್ತದಲ್ಲ, ಹೇಳಿದ್ದೆ ಕೊಕ್ಕೋದ ವಿಡಿಯೋದಲ್ಲಿ, ಆ ತರ ಪ್ರಾಣಿಗಳು ಈ
Nutmeg ಉಪದ್ರ ಮಾಡುವುದಿಲ್ಲ.
ಮತ್ತೆ ಇಲ್ಲೆಲ್ಲ ನೋಡಿ, ಇದ್ರ ಮೇಲೆ ಇರೋ ಲೀಫ್ ಎಲ್ಲ ಬಾಡಿದೆ. ನೀವು ನ್ಯೂಸ್ ಇರ್ಬೋದು ಇದು ರೋಗದಿಂದ ಅಂತ. ರೋಗದಿಂದ ಅಲ್ಲ, ಈ ತೆಂಗಿನ ಮರ ಬೀಳುವಾಗ ಒಟ್ಟಿಗೆ ಆ ಗೆಲ್ಲಿಗೆ ಸಹ ಪೆಟ್ಟು ಮಾಡಿಕೊಳ್ಳುವುದು. ಮತ್ತೆ ಈ ಅಡಿಕೆ ಮರ ಮತ್ತೆ ತೆಂಗಿನಕಾಯಿ ಮರ ಎಲ್ಲ ಬೀಳುದು ಮಳೆ, ಕೃಷಿಕರಿಗೆ ಮಳೆಗಾಲದಲ್ಲಿ ಸಾಮಾನ್ಯ ಸಮಸ್ಯೆಗಳು ಇರುವುದು ಈ ತರ. ಫ್ರೆಂಡ್ಸ್, ಇವತ್ತಿನೊಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಮುಂದಿನ ವಿಡಿಯೋ ಸಿಗ್ತೀನಿ.